Hi all, welcome back to the channel ShakkuDhanu Kannada vlog. So ಇವತ್ತು ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಅರೌಂಡ್ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಗಿದೆ. ಇವಾಗ ನೋಡಿ ನಮ್ಮ ಮನೆ ಮುಂದೆ ವ್ಯೂ ಈ ಥರ ಇದೆ. ಸೊ ನಮಗಂತೂ ಮನೆಯಿಂದ ಆಚೆ ಬರ್ತಿದ್ದಂಗೆ ಮಾರ್ನಿಂಗ್ ವ್ಯೂ ನೋಡೋಕ್ಕೇ ಒಂಥರ ಖುಷಿ ಆಗುತ್ತೆ. ಯಾಕೆಂದರೆ ಸುತ್ತ ಗಿಡಗಳು ಪ್ಲಸ್ ತೆಂಗಿನ ಮರ ಮತ್ತು ಕೆರೆ ಎಲ್ಲ ಇರುತ್ತಲ್ಲ, ಸೊ ಒಂಥರ ನೋಡೋಕೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಆಚೆ ಒಂದು ರೌಂಡ್ ಬಂದ್ಬಿಟ್ಟು ಮತ್ತು ಇವತ್ತು ಸ್ವಲ್ಪ hibiscus tea ಅಂದರೆ ದಾಸವಾಳದ ಟೀ ಮಾಡ್ಕೊಳ್ಳೋಣ ಅಂತೇಳಿ ನಾನಿಲ್ಲಿ ಆಚೆ ಬಂದು ನೋಡಿದೆ, ಹೂ ಕೂಡ ಹರಡಿತ್ತು. ಹಾಗಾಗಿ ಎರಡು ದಾಸವಾಳ ಹೂವನ್ನ ನಾನು ತೊಗೊಂಬಂದು ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಅದಾದಮೇಲೆ ಬೇರೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಇವಾಗ ಇಲ್ಲಿ ನಾನು hibiscus tea ದಾಸವಾಳ ಟೀನ ಮಾಡ್ಕೊಂಡಿದ್ದೀನಿ. ಇದು ಡೈಜೆಷನ್ಗೂ ಕೂಡ ಒಳ್ಳೆಯದು, ಹಾಗೆಯೇ ಹಾರ್ಟ್ ಕೊಲೆಸ್ಟ್ರಾಲ್ಗೆ ಮತ್ತು ಕೊಲೆಸ್ಟ್ರಾಲ್ಗೆಲ್ಲ ಇದು ಚೆನ್ನಾಗಿ ವರ್ಕ್ ಮಾಡುತ್ತೆ. ಹಾಗೆಯೇ ಇಲ್ಲಿ ಚಿತ್ರಾನ್ನ ಮಾಡೋಣ ಇವತ್ತು ಟಿಫನ್ಗೆ ಅಂತೇಳಿ, ಬೇಗ ಆಗೋದು ಅಂತಂದರೆ ಅದೇ ಅಲ್ವಾ, ಸೊ ಹಾಗಾಗಿ ಚಿತ್ರಾನ್ನನೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಪ್ಲಸ್ ಚಿತ್ರಾನ್ನ ಅಂದರೆ ನಮ್ಮ ಮನೇಲಿ ಯಾರೂ ಬೇಡ ಅಂತಂತೂ ಅನ್ನಲ್ಲ, ಆರಾಮಾಗಿ ಈಸಿಯಾಗಿ ತಿನ್ಕೊಳ್ತಾರೆ, ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಚಿತ್ರಾನ್ನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಪ್ಲಸ್ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಹಾಗೆಯೇ ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಇಲ್ಲಿ ಜಾರಲ್ಲಿ ನಾನು ತರಿ ತರಿಯಾಗಿ ಈ ಥರ ರುಬ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತೇಳಿ. ಸೊ ಇಷ್ಟು ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಮತ್ತು ಎಣ್ಣೆ ಬಿಸಿಗಿಟ್ಬಿಟ್ಟು ಎಣ್ಣೆಗೆ ಸಾಸಿವೆ, ಕಡಲೆ ಬೀಜ, ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಅದು ರೋಸ್ಟ್ ಆಗೋವರೆಗೂ, ಅಂದರೆ ಈರುಳ್ಳಿ ಮತ್ತು ಕಡಲೆ ಬೀಜ ಎರಡು ಸ್ವಲ್ಪ ರೋಸ್ಟ್ ಆಗೋವರೆಗೂ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನಾವೇನು ತರಿ ತರಿಯಾಗಿ ರುಬ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಇನ್ನು ಇದು ಸ್ವಲ್ಪ ಹಸಿ ಸ್ಮೆಲ್ ಹೋದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು, ಅಂದರೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡ್ರೆ ಚಿತ್ರಾನ್ನ ಗೊಜ್ಜು ರೆಡಿ ಆಗುತ್ತೆ. ಸೊ ಇದು ಬಿಸಿ ಇದ್ದಂಗೆ ಅನ್ನ ಕೂಡ ನಾನು ಆಲ್ರೆಡಿ ಮಾಡ್ಕೊಂಡು ರೆಡಿ ಮಾಡಿಟ್ಟಿದ್ದೆ. ಹಾಗಾಗಿ ಅನ್ನ ಕೂಡ ವೈಟ್ ರೈಸ್ನ ಕೂಡ ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇಷ್ಟು ಮಾಡಿಕೊಂಡ್ರೆ ಚಿತ್ರಾನ್ನ ಅಂತೂ ಸೂಪರ್ ಆಗಿರೋ ರೆಡಿಯಾಗಿರುತ್ತೆ. ಹಾಗೆ ನನ್ನ ಮಗ ಕೂಡ ನಾನು ರೂಮಿಂದ ಎಬ್ರಿಸಿದ್ರೆ ಬಂದು ಇಲ್ಲಿ ಸೋಫಾ ಮೇಲೆ ಮಲಗಿದ. ಸೊ ಸ್ಕೂಲ್ಗೆ ಟೈಮ್ ಆಗೋಗುತ್ತೆ ಇದೊಳಪ್ಪ ಅಂತೇಳಿ ಇಲ್ಲಿ ಎಬ್ರಿಸ್ತಾ ಇದೆ. ಇವನಿಗೆ ಎರಡೆರಡು ರೌಂಡ್ ಎಬ್ರಿಸ್ಬೇಕು. ರೂಮೆಲ್ಲ ಒಂದ್ಸಲ ಎಬ್ರಿಸ್ಕೊಂಬಂದರೆ ಈ ಥರ ಸೋಫಾ ಮೇಲೆ ಒಂದ್ಸಲ ಮಲ್ಕೊಂಬಿಡ್ತಾನೆ. ಅದಾದಮೇಲೆ ಧನು ಕೂಡ ಎದ್ದು ಬಂದರು. ಸೊ ಮಕ್ಳಿಗೂ ಬಿಸಿನೀರು ಮತ್ತು ಧನುಗೆಲ್ಲ ಕಾಫಿ ಕೊಡೋಣ ಅಂತೇಳಿ ಇಲ್ಲಿ ನಾನು ಕಾಫಿನ ರೆಡಿ ಮಾಡ್ತಾಯಿದ್ದೀನಿ.
ಇನ್ನು ಧನು ಕಾಫಿ ಕೊಡೋ ಅಷ್ಟರಲ್ಲಿ ನನ್ನ ಮಗ ಕೂಡ ರೆಡಿಯಾಗಿದ್ದ. ಅವನಿಗೆ ಸ್ವಲ್ಪ ಟಿಫನ್ ಹಾಕ್ಕೊಟ್ಬಿಡೋಣ, ಟಿಫನ್ ತಿನ್ಕೊಳ್ತಾ ಇರಲಿ, ಅಷ್ಟರಲ್ಲಿ ಬಾಕ್ಸ್ನ ಕಟ್ಟೋಣ ಅಂತೇಳಿ ನಾನಿಲ್ಲಿ ಅವನಿಗೆ ಟಿಫನ್ ಹಾಕ್ಕೊಡ್ತಾ ಇದ್ದೀನಿ. ಸ್ನ್ಯಾಕ್ ಬಾಕ್ಸ್ಗೆ ಫ್ರೂಟಲ್ಲಿ ಕಿವಿ ಫ್ರೂಟ್ ಹಾಕಿದ್ದೆ. ಅಂದರೆ ಅವ್ರ ಮ್ಯಾಮು ಸ್ನ್ಯಾಕ್ಸ್ಗೆ ಎಲ್ಲ ಬೇಕ್ರಿ ಐಟಮ್ನೆಲ್ಲ ಹಾಕಬೇಡಿ, ಅವಾಯ್ಡ್ ಮಾಡಿ, ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಫ್ರೂಟ್ಸು ವೆಜಿಟೇಬಲ್ಸ್ ಈ ಥರನೇ ಹಾಕ್ಕೊಡ್ತೀನಿ. ಸೊ ಇವತ್ತು ನಾನು ಅವ್ನ ಸ್ನ್ಯಾಕ್ ಬಾಕ್ಸ್ಗೆ ಕಿವಿ ಫ್ರೂಟ್ನ ಹಾಕಿದ್ದೆ. ಸೊ ಅವನಿಗಂತೂ ಇಷ್ಟ, ಸೊ ತಿನ್ಕೊಂಡು ಬರ್ತಾನೆ ಆರಾಮಾಗಿ. ಸೊ ನನ್ನ ಮಗನ ವ್ಯಾನ್ ಹೋಗಿತ್ತು, ಸ್ಕೂಲ್ಗೂ ಕೂಡ ಟೈಮ್ ಆಗೋಗುತ್ತೆ ಅಂತೇಳಿ ಟಿಫನ್ ನಾನೇ ತಿನ್ನಿಸ್ತಾ ಇದ್ದೀನಿ. ಸೊ ಬೆಳಗ್ಗೆ ಟೈಮಲ್ಲಿ ಬೇಗ ಅವನು ಬೇಗ ಎದ್ದು ರೆಡಿ ಆಗಿದ್ದಿನ ಅವನು ಆರಾಮಾಗಿ ತಿನ್ಕೊಳ್ತಾನೆ. ಇಲ್ಲ ಅಂತಂದರೆ ಈ ಥರ ನಾನು ತಿನ್ನಿಸ್ಬೇಕು. ಮತ್ತು ಧನುಗೂ ಕೂಡ ಟೈಮಾಗಿ ಹೋಗ್ತೆ, ಯಾಕೆಂದ್ರೆ ಧನುನೇ ನನ್ನ ಮಗನ ಕೂಡ ಕರ್ಕೊಂಡು ಹೋಗ್ಬೇಕಾಗಿರೋದ್ರಿಂದ ಇನ್ನು ಧನು ಟಿಫನ್ ತಿನ್ನೋದು ಲೇಟ್ ಆಗೋಗುತ್ತೆ ಅಂದ್ಬಿಟ್ಟು ಬಾಕ್ಸ್ಗೆ ಹಾಕ್ಕೊಡು ಅಂತ ಹೇಳುತ್ತೆ. ಬಟ್ ಶಾಪ್ಗೆ ಹೋದ್ಮೇಲೆ ಕೆಲವೊಮ್ಮೆ ಟಿಫನ್ ತಿನ್ನೋಕ್ಕಾಗೋದೇ ಇಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ಸೊ ಹೆಂಗಿದ್ರು ಮನೇಲಿರ್ತೀನಿ, ಸ್ವಲ್ಪ ಕೆಲಸ ಸ್ಕಿಪ್ ಆದರೂ ಪರವಾಗಿಲ್ಲ, ಇವ್ರಿಗೆ ಟಿಫನ್ನ ತಿನ್ನಿಸ್ಬಿಡೋಣ ಅಂತೇಳಿ ನಾನೇನೇ ಇಬ್ರಿಗೂ ತಿನ್ನಿಸ್ತಾ ಇದ್ದೀನಿ. ಹಾಗೆ ನನ್ನ ಮಗಳಿಗೂ ಕೂಡ ಹಾಗೆ ತಿನ್ನಿಸ್ತಾ ಇದ್ದೀನಿ, ಯಾಕೆಂದರೆ ಒಂದು ಫಂಕ್ಷನ್ಗೆ ಹೋಗೋದಿದೆ, ಅದಕ್ಕೆ ರೆಡಿ ಆಗಬೇಕು ಅಂತೇಳಿ. ಇನ್ನು ಧನು ಫಂಕ್ಷನ್ಗೆ ಬರ್ತಾಯಿಲ್ಲ, ಯಾಕೆಂದರೆ ಅಂಗಡಿ ನೋಡ್ಕೋಬೇಕು. ಸೊ ನಾನು ಹೋಗಬೇಕು, ಇಲ್ಲ ಧನು ಹೋಗ್ಬೇಕು, ಇಬ್ಬರಲ್ಲಿ ಒಬ್ಬರು ಹೋಗ್ಬೇಕು. ಯಾವಾಗಲೂ ನಮ್ಮನೇಲಿ ಎಲ್ಲೇ ಹೋಗ್ಬೇಕು ಅಂದ್ರೂ. ಹಾಗಾಗಿ ಮತ್ತು ಮಕ್ಕಳನ್ನು ಎಲ್ಲ ನೋಡಿಕೊಂಡು ಧನು ಹೋಗಲ್ಲ ಅಲ್ವಾ, ಹಾಗಾಗಿ ಧನು ಅಂಗಡಿಗೆ ಹೋಗ್ತಾ ಇದ್ದಾರೆ. ನಾನು ಮತ್ತು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ನನ್ನ ಮಗನ ಸ್ಕೂಲಿಗೆ ರೆಡಿ ಮಾಡಿದೆ, ಬೇಡ ಅವನು ಫಂಕ್ಷನ್ಗೆ ಸುಮ್ಮನೆ ಸ್ಕೂಲ್ ರಜಾ ಹಾಕೋದು ಬೇಡ, ಇವಾಗ ಟರ್ಮ್ ಒನ್ ಅಂದರೆ ಸೆಮ್ ಒಂದು ಎಕ್ಸಾಮ್ಸ್ ಎಲ್ಲ ಬರ್ತಾ ಇದೆಯಲ್ಲ, ಸುಮ್ಮನೆ ಯಾಕೆ ರಜಾ ಹಾಕ್ಸೋದು ಅಂತೇಳಿ. ಬಟ್ ನಮ್ಮ ಮಾವ ಬೇಡ, ಎಲ್ಲ ಮಕ್ಳುಗಳು ಬರ್ತಾ ಇದ್ದಾರೆ, ಸೊ ಸುಮ್ಮನೆ ಯಾಕೆ ರಜಾ ಮಾಡಿಸ್ ಸ್ಕೂಲಿಗೆ ಕಳಿಸ್ತಿ, ಅವನು ಫಂಕ್ಷನಿಗೆ ಬರಲಿ ಬಿಡಮ್ಮ, ನಾನು ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಇನ್ನೇನು ಅವ್ರ ಅಪ್ಪನ ಜೊತೆ ಅವ್ನು ಹೋಗ್ಬೇಕಿತ್ತು, ಇನ್ನೊಂದು ಎರಡು ನಿಮಿಷ ಮಿಸ್ ಆಗಿದ್ರೆ ಅವ್ನು ಸ್ಕೂಲ್ಗೆ ಹೋಗಿರ್ತಿದ್ದ. ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಅವನು ಕೂಡ ಫಂಕ್ಷನ್ಗೆ ರೆಡಿ ಮಾಡಿಸಿದ್ರು. ಸೊ ಅವನದೇನಿಲ್ಲ, ಅವ್ನ ಪಾಡಿಗೆ ಅವ್ನು ನನ್ನ ಬಟ್ಟೆ ಕೊಟ್ಟರೆ ಸಾಕು, ಅವನೇ ರೆಡಿ ಆಗ್ತಾನೆ. ಇನ್ನು ಈ ಜುವೆಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡು ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಾ ಇದ್ದೀನಿ. ಇನ್ನು beegara uta ಅಲ್ವಾ ಹೋಗ್ತಾ ಇರೋದು, ಸಾರಿ ನಾನು ಹೇಳೋದೇ ಮರ್ತೆ. ಸೊ beegara uta ದ ಫಂಕ್ಷನ್ಗೆ ನಾವು ಹೋಗ್ತಾ ಇರೋದು. ಸೊ ಅದಕ್ಕೆಲ್ಲ ಸ್ಯಾರಿ ಹಾಕ್ಕೊಂಡೆಲ್ಲ ಸುಮ್ಮನೆ ಯಾಕೆ, ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡು ಹೋಗೋಣ ಅಂತೇಳಿ ಡ್ರೆಸ್ ಹಾಕ್ಕೊಂಡು ರೆಡಿ ಆಗ್ತಾ ಇದ್ದೀನಿ ನಾನಿಲ್ಲಿ. ಇನ್ನು ನಾವು ಹೋಗಬೇಕಾಗಿರೋದು ಮಾಗಡಿಯಿಂದ ಆಚೆ ಹುಡುಗನ ಮನೆಗೆ ಹೋಗಬೇಕಿತ್ತು. ಮದ್ ಮ beegara uta ಹುಡುಗನ ಮನೇಲೇ ಇದ್ದಿದ್ದು, ನಮ್ಮ ಮನೆಯಿಂದ ಒಂದೂವರೆ ಅವರ್ ಮೇಲಾಗ್ತಾಯಿತ್ತು. ಸೊ ನಾವು ಸರಿ ಆಯಿತು, ಒಂದು ಹತ್ತುವರೆಗೆ ಬಿಟ್ಟರೆ ಆರಾಮಾಗಿ ಊಟ ಟೈಮ್ಗೆ ಹೋಗ್ಬೋದಲ್ವಾ ಅಂತೇಳಿ ಇವಾಗ ಇಲ್ಲಿ ಮನೆ ಒಂದು ಹತ್ತುವರೆಗೆ ಬಿಟ್ಬಿಟ್ಟು ಹೊರಡ್ತಾ ಇದ್ವಿ. ಇನ್ನು ಮಿನಿ ಬಸ್ಸು ಟಿ ಟಿ ಎಲ್ಲ ಮಾಡಿದರು. ಸೊ ನಮ್ಮ ಮನೆ ಹತ್ರದಿಂದ ಒಂದು ಟಿ ಟಿ ಹೊರಡ್ತು, ಹಂಗಾಗಿ ನಾವೆಲ್ಲ ಹೋದ್ವಿ. ಹೋಗ್ತಾ ಮಾಗಡಿ ರೋಡಸ್ ಹೋಗುವಾಗ ಈ ಥರದೊಂದು ವ್ಯೂಗಳು ಮಾತ್ರ ಸಖತ್ತಾಗಿ ಸಿಗುತ್ತೆ. ನನಗಂತೂ ಆ ವ್ಯೂ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಇನ್ನು ಇವತ್ತು beegara uta ದ ಜೊತೆಗೆ ದೇವ್ರನ್ನ ಕೂಡ ಕರೆಸಿದ್ರು. ದೇವ್ರ ಹೆಸ್ರೇನು ಅಂತ ಕೇಳೋದೇ ಮರ್ತೋದೆ ನಾನು. ಇನ್ನು ದೇವ್ರದ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತೇಳಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಕೂಡ ತೊಗೊಂಡೆ. ಹಾಗೆ ಜ್ಯೂಸ್ ಕೊಟ್ಟರು, ಜ್ಯೂಸ್ ಎಲ್ಲ ಕುಡ್ಕೊಂಡು ಅಲ್ಲೇ ಮನೆ ಪಕ್ಕದಲ್ಲೇ ಊಟಕ್ಕೆ ಅರೇಂಜ್ ಮಾಡಿದರು. ಸರಿ ಆಯಿತು ಅಂತೇಳಿ ಎಲ್ಲರೂ ಸ್ವಲ್ಪ ಹೊತ್ತು ಅಲ್ಲೇ ಮನೇಲಿ ಒಂದು ಎರಡು ನಿಮಿಷ ಕುತ್ಕೊಂಡು ಊಟಕ್ಕೆ ಹೋದ್ವಿ. ಇನ್ನು ಹೋಗ್ತಾ ನನ್ನ ಮಗ ಕೂಡ ವಿಡಿಯೋ ಮಾಡ್ಕೊಂಡ. ಇನ್ನು ಬ್ಯಾಕ್ ಸೈಡಿಂದನೇ ವಿಡಿಯೋ ಮಾಡ್ಕೊಂಡ್ವಿ, ಏಕೆಂದರೆ ಆ ಫ್ರಂಟ್ ಸೈಡಲ್ಲಿ ಅಂದರೆ ನಮ್ಮಿಂದ ಜ ಬರ್ತಾ ಇದ್ರಲ್ವ, ಸೊ ಕೆಲವೊಬ್ರಿಗೆ ಕಂಫರ್ಟಬಲ್ ಇರುತ್ತೆ ವಿಡಿಯೋಗೆ ಬರೋಕ್ಕೆ, ಕೆಲವೊಬ್ರಿಗೆ ಕಂಫರ್ಟಬಲ್ ಇರಲ್ಲ. ಕೆಲವೊಬ್ಬರು ಅಯ್ಯೋ ಇವಳು ಎಲ್ಲೋದ್ರು ಇದು ಒಂದು ಅಂದ್ಕೊಳ್ತಾರೆ ಅಂದ್ಬಿಟ್ಟು ಸರಿ ಆಯಿತು ಬೇಡ ಪಾಪ, ಸುಮ್ಮನೆ ನಮ್ಮದು ಮಾತ್ರ ನಾವು ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ನಾವು ಮಾಡ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಅವರೆಲ್ಲ ಯಾಕೋ ಹಿಂದೆಯಿಂದ ಎಲ್ಲ ಮಾಡ್ತಾ ಇದೆಯಾ ಅಂತೆಲ್ಲ ರೇಗಿಸ್ತಾ ಇದ್ರು. ಸರಿ ಆಯಿತು ಅಂತೇಳಿ ಫೋಟೋಸ್ಗೆ ಯಾವ ವಿಡಿಯೋಸ್ಗೆ ಎಲ್ಲ ಯಾರಿಗಿಷ್ಟ ಇರುತ್ತಲ್ಲ ಅಂತೇಳಿ ಸರಿ ಆಯಿತು ಒಂದೊಂದು ಫೋಟೋ ತೊಗೊಳ್ಳೋಣ ಅಂತೇಳಿ ಫೋಟೋ ತೊಗೊಂಡು ಮತ್ತು ಅಪರೂಪಕ್ಕೆಲ್ಲ ಸಿಕ್ಕಿದ್ವಲ್ಲ, ಸೊ ಹಾಗೆ ಮಾತಾಡಿಕೊಂಡು ಹೋದ್ವಿ. ಇನ್ನು ಊಟ ಕೂಡ ಎಲ್ಲ ಮುಗಿಸ್ಕೊಂಡು ಅಲ್ಲೇನು ಜಾಸ್ತಿ ಹೊತ್ತಿರಲಿಲ್ಲ, ಬಂದ್ಬಿಟ್ವಿ.
Hi all, welcome back to the channel ShakkuDhanu Kannada vlogs. ಇವಾಗ ಬಂದ್ವಿ, ಒಂದು ನಾಲ್ಕುವರೆಗೆ ಬಂದ್ವಿ. ಅಲ್ಲಿ ಎರಡು ಮುಕ್ಕಾಲು ಎರಡೂವರೆಗೆ ಬಿಟ್ಟಿದ್ಕಿಲ್ಲ, ನಾಲ್ಕು ಮುಕ್ಕಾಲಿಗೆ ಬಂದ್ವಿ. ಸಖತ್ತು ಟಯರ್ಡ್ ಅನ್ನಿಸ್ತಾ ಇದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಮನೆ ಕೆಲಸನ ನೋಡೋಣ ಅಂದ್ಕೊಂಡು ಸರಿ ಹೆಂಗಿದ್ರು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಡೋಣ. ಬೆಳಗ್ಗೆ ವ್ಲಾಗೆಲ್ಲ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲಲ್ಲ ಅಂತೇಳಿ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನಿಮ್ಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಮೊದಲೇ ಬರುತ್ತೆ. ಇನ್ನು ಇವತ್ತು ನಾನು ಈ ಥರ ಸಿಂಪಲ್ ಆಗಿ ಒಂದು ಡ್ರೆಸ್ನ ಹಾಕೊಂಡಿದ್ದೆ. ಈ ಡ್ರೆಸ್ನ ನಾನು ರೀಸೆಂಟಾಗಿ ಚಿಕ್ಕಪೇಟೆ ಶಾಪಿಂಗ್ ಹೋಗಿದ್ವಲ್ಲ, ಅವಾಗ ಅಲ್ಲಿ ಪರ್ಚೇಸ್ ಮಾಡಿದ್ದು. ಯಾವ ಥರ ಇದೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ನನಗಂತೂ ತುಂಬಾನೇ ಇಷ್ಟ ಆಯಿತು. ಸೊ ಬ್ಯಾಕಲ್ಲಿ ಈ ಥರ ಡಿಸೈನ್ ಇದೆ, ಬ್ಯಾಕ್ ಡಿಸೈನು. ಸ್ಲೀವ್ ಬಂದ್ಬಿಟ್ಟು ತ್ರೀ ಫೋರ್ ಸ್ಲೀವ್ ಇದೆ. ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಅರೌಂಡು ತೌಸಂಡ್ ತ್ರೀ ಹಂಡ್ರೆಡ್ ಕೊಟ್ಟೆ. ಮಾತ್ರ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ, ಕಂಫರ್ಟಬಲ್ ಆಗಿದೆ, ಚೆನ್ನಾಗಿದೆ. ನನಗಂತೂ ಈ ಪಿಂಕ್ ಕಲರ್ ಅಂದರೆ ಸಖತ್ ಫೇವ್ರೆಟು. ಅದಕ್ಕೂ ಇದು ರಾಯಲ್ ಪಿಂಕ್ನ ನಾನು ತಗೊಂಡಿದ್ದೀನಿ. ಇನ್ನು ಇದು ಬಂದ್ಬಿಟ್ಟು ಇಯರಿಂಗ್ಸು ಬೇರೆ ಇದ್ದು, ಅಂದರೆ ಕುಂದನ್ ಜಡಾವುದಲ್ಲಿ ನಾನು ಒಂದು ಸೆಟ್ ತೊಗೊಂಡಿದ್ದೆ ರೀಸೆಂಟ್ ಚಿಕ್ಕಪೇಟೆ ಶಾಪಿಂಗಲ್ಲಿ. ಅದ್ರದ್ದು ಇಯರಿಂಗ್ಸು ಸರ ಬೇರೆ. ಸೊ ಸಿಂಪಲ್ ಹೋಗಿ ಹೋಗೋಣ ಸಾಕು ಇಷ್ಟು ಅಂತೇಳಿ ಈ ಥರ ಹಾಕೊಂಡಿದ್ದೆ. ಇದ್ರ ಸರನ ಹಾಕೊಂಡು ಅಂದರೆ ಅದೇನಿದ್ರು ಸ್ಯಾರಿಗೆ ಮ್ಯಾಚ್ ಆಗುತ್ತೆ, ಡ್ರೆಸ್ಗೆಲ್ಲ ಆದರೆ ಓವರಾಗಿ ಅನ್ಸ್ಬಿಡುತ್ತೆ ಅಂತೇಳಿ ನಾನು ಜರಿ ಜಸ್ಟ್ ಇಯರಿಂಗ್ಸ್ನ ಅದ್ರದ್ದು ಹಾಕೊಂಡಿದ್ದೆ. ಸೊ ಇದ್ರದ್ದು ಹೇಗೆ ಕಾಣಿಸ್ತಾ ಇದೆ ಕಂಪ್ಲೀಟ್ ಅಂತೇಳಿ ನಾನು ಇಲ್ಲಿ ಸೈಡಲ್ಲೇ ಆ್ಯಡ್ ಮಾಡ್ತೀನಿ, ನೋಡ್ಕೊ ನೋಡಿ ಹೇಗೆ ಅನ್ನಿಸ್ತಾ ಇದೆ, ಚೆನ್ನಾಗಿದೆಯಾ ಡ್ರೆಸ್ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇದು ಒಂದು ಬ್ರಾಸ್ಲೈಟು. ಈ ಒಂದು ಬ್ರಾಸ್ಲೈಟ್ನ ಕೂಡ ನಾನು ರೀಸೆಂಟ್ ಚಿಕ್ಕಪೇಟೆ ಶಾಪಿಂಗಲ್ಲಿ ತಗೊಂಡಿದ್ದೆ. ಸೊ ನೋಡಿದ್ರಲ್ಲ, ಇದೆಲ್ಲ ಹೇಗೆ ಅನಿಸ್ತದೆ, ಯಾವ್ದು ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಧನು ಬಂದಿರಲಿಲ್ಲ ಇವತ್ತು, ಧನು ಅಂಗಡಿಗೆ ಹೋಗಿದ್ರು. ನಾನು ಮತ್ತು ಮಕ್ಕಳು ಮಾತ್ರ ಹೋಗಿದ್ವಿ, ಮತ್ತು ಅಪ್ಪ ಅಮ್ಮ ಅಂದರೆ ಅತ್ತೆ ಮಾವ ಎಲ್ಲ ಬಂದಿದ್ರು. ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಯಾವ ಥರ ನಾನು ಇವಾಗ ಆಲ್ರೆಡಿ ಆ ವಿಡಿಯೋ ಕ್ಲಿಪ್ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿರ್ತೀನಿ, ಸೊ ನೀವು ನೋಡಿರ್ತೀರ ಅನ್ಕೊತೀನಿ. ಅದು ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇವಾಗ ಫ್ರೆಶ್ ಅಪ್ ಆಗಬೇಕು, ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಬೇಕು. ಅಪರೂಪಕ್ಕೆ ರೆಡಿ ಆಗ್ತೀವಲ್ಲ, ಅವಾಗ ಒಂದೊಂದು ಫೋಟೋ ತೊಗೊಂಬಿಟ್ರೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಒಂದೊಂದು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಅದಾದಮೇಲೆ ಧನು ಕೂಡ ಇವಾಗ ಬರ್ತಾ ಇದ್ದಾರೆ. ಸೊ ಸ್ವಲ್ಪ ಕಾಫಿ ಮಾಡಿಕೊಂಡು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ನೋಡಬೇಕು ಏನು ಮಾಡಬೇಕು ಅಡುಗೆ ಅಂತ ನೋಡೋಣ. ಏನೂ ಇಲ್ಲ ಅಂದರೆ ಸಿಂಪಲಾಗಿ ಎಗ್ ರೈಸು ಅನ್ನ ರಸಮು ಮಾಡ್ಕೊಳ್ಬಿಡ್ತೀನಿ.
ಸೊ ಬನ್ನಿ, ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಹಾಗೇನೇ ಸ್ವಲ್ಪ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಮಕ್ಳಿಗೆ ಹಾಲು ಕಾಯಿಸ್ಬಿಟ್ಟು ಹಾಗೆ ನಾವು ಕಾಫಿ ಕುಡಿಯೋಣ ಅಂತೇಳಿ ಧನು ಕೂಡ ಅದೇ ಟೈಮ್ಗೆ ಬಂದರು. ಸೊ ಇಲ್ಲಿ ಕಾಫಿ ಮತ್ತು ಹಾಲನ್ನ ಕಾಯಿಸ್ತಾ ಇದ್ದೀನಿ. ಸೊ ನಾನು ಅನ್ನ ರಸ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಧನು ಇದ್ದಿದ್ದು ಬೇಡ, ಚಿಕನ್ ಸಾಂಬಾರು ಮಾಡಿಬಿಡಮ್ಮ ಅಂತು. ಮತ್ತು ನನ್ನ ಮಗ ಕೂಡ ಕಬಾಬ್ ಬೇಕು ಅಂತೇಳಿ ಹೇಳಿದ. ಸರಿ ಆಯಿತು, ಮಕ್ಳಿಗೋಸ್ಕರ ಕಬಾಬ್ ಮಾಡೋಣ. ಹಾಗೆ ಧನು ಕೂಡ ಬಂದಿರಲಿಲ್ಲ ಅಲ್ವಾ, ಇನ್ನು ನಾವೆಲ್ಲ ಅಲ್ಲಿ ಊಟ ಮಾಡ್ಕೊಂಬಂದಿದ್ವಿ, ಬಟ್ ಧನು ಬಂದಿರಲಿಲ್ಲ ಅಂತೇಳಿ ಸರಿ ಧನುಗೆ ಚಿಕನ್ ಸಾಂಬಾರು ಮಾಡೋಣ ಅಂತೇಳಿ ಚಿಕನ್ ಸಾಂಬಾರು ಮತ್ತು ಕಬಾಬ್ ಮಾಡೋಣ ಅಂತೇಳಿ ಇಲ್ಲಿ ಮಾಡ್ತಾ ಇದ್ದೀವಿ.
ಕೊಡ್ತೀನಿ. ಸೊ ನಮ್ಮ ಮದುವೆಯಾಗಿ ಒಂಬತ್ತುವರೆ ವರ್ಷಕ್ಕೆ ಇವತ್ತು ನನಗೆ ಅಡುಗೆ ಮನೇಲಿ ಹೆಲ್ಪ್ ಮಾಡ್ಕೊಡ್ತಾವ್ರೆ ಫ್ರೆಂಡ್ಸ್. ಫಸ್ಟ್ ಟೈಮ್ ಗೊತ್ತಾ, ಒಂಬತ್ತುವರೆ ವರ್ಷದಲ್ಲಿ ಒಂದು ಸಲ ಕೂಡ ಅಡುಗೆ ಮನೆಗೆ ಬಂದು ಇಷ್ಟು ಹೆಲ್ಪ್ ಮಾಡಿಕೊಟ್ಟಿಲ್ಲ ನನಗೆ. ಇವತ್ತು ಫಸ್ಟ್ ಟೈಮ್ ಮಾಡ್ಕೊಡ್ತಾವ್ರೆ, ಅದಕ್ಕೆ ಜಾಸ್ತಿ ಖುಷಿ ಆಗ್ಬಿಟ್ಟಿದ್ದೀನಿ.
ಇದು
ನಾನಿಲ್ಲಿ ಚಿಕನ್ ಸಾಂಬಾರ್ಗೆ ಅಂತೇಳಿ ಚಿಕನ್ ಬೇಯಿಸ್ತಾ ಇದ್ದೀನಿ, ಅವ್ರು ಕಬಾಬ್ಗೆ ಅಂತೇಳಿ ಕಬಾಬ್ ಕಲಿಸ್ತಾ ಇದ್ದಾರೆ. ಸೊ ಟೈಮ್ ಬೇರೆ ಆಗೋಗೈತೆ, ಏಳುವರೆ ಆಗೋಗೈತೆ.
ಅದಕ್ಕೆ ನೀನು ಮಾಡ್ಕೊಂಡು ತಿನ್ನೋಷ್ಟ್ರಲ್ಲಿ ಲೇಟ್ ಆಯ್ತದೆ.
ಹಂಗಾಗಿ ಇನ್ನು ಮತ್ತೆ ಬೆಳಗ್ಗೆ ಮಕ್ಳನ್ನ ಮಗನ ಸ್ಕೂಲಿಗೆ ಕಳಿಸ್ಬೇಕಲ್ವಾ, ಹಂಗಾಗಿ ಬೇಗ ಬೇಗ ಮಾಡಿ
ಅಲ್ಲಿ ಇಲ್ಲಿ ಹೋಗೋ ಬದಲು ನಾವು ಇಲ್ಲೇ ಇದು ಮಾಡ್ಕೊಂಡು ಇಲ್ಲೇ ಇದ್ದು ಬಾ.
ನಾನು ಅದೇ. ಸೊ ಕಬಾಬ್ ಕಲ್ಸಿದಾಯ್ತು. ಇನ್ನು ಕಬಾಬ್ ಕಲ್ಸಿದೆಲ್ಲ ಆಯಿತು. ಚಿಕನ್ ಕೂಡ ಕೂಗ್ತಾ ಇದೆ, ಸಾಂಬಾರ್ಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಇದು ವಿಜಲಾರ ಅಷ್ಟರಲ್ಲಿ ಮಸಾಲೆ ಕೂಡ ನಾನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ವಿಜ ಮಸಾಲೆ ಹಾಕೋಕ್ಕಿಂತ ಮುಂಚೆ ಒಂದು ಐದು ಕೂಗ್ ಕೂಗಿಸ್ಕೊಳ್ತೀನಿ, ಯಾಕೆಂದರೆ ಮೊಟ್ಟೆ ಕೋಳಿ ಅಲ್ವಾ, ಚೆನ್ನಾಗಿ ಬೇಯಬೇಕದು, ನೀಟಾಗಿ ಬೇಯಬೇಕಲ್ವಾ ಅಂತೇಳಿ. ಸೊ ಮಸಾಲೆ ಹಾಕಿ ಒಂದು ಐದು ಕೂಗ್ ಕೂಗಿಸ್ಕೊಂಡ್ಬಿಡ್ತೀನಿ. ಅಷ್ಟರಲ್ಲಿ ಮಸಾಲೆ ಕೂಡ ರೆಡಿ ಮಾಡ್ಕೊಂಬಿಟ್ಟು ಮಸಾಲೆ ಹಾಕಿದ್ಮೇಲೆ ನೋಡಿಕೊಂಡು, ಈಗ ಹೆಂಗಿದ್ರು ನಾವು ಮಸಾಲೆ ಹಾಕುವಾಗ ಚಿಕನ್ನ ನೋಡಿಕೊಂಡ್ರೆ ಎಷ್ಟು ವಿಜಲ್ ಕೂಗಿಸ್ಬೇಕು ಅಂತ ಗೊತ್ತಾಗುತ್ತೆ. ಅವಾಗ ಹಂಗೆ ಕೂಗಿಸ್ಕೊಂಡ್ಬಿಡ್ತೀನಿ.
ಇನ್ನು ಇವಾಗ ಆಲ್ರೆಡಿ ಟೈಮ್ ಆಗೋಗಿದ್ರಿಂದ ಮಕ್ಳಿಗೆ ಊಟ ತಿನ್ಸೋಕೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ನಾನು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಆಫ್ ಮಾಡಿಬಿಟ್ಟು ಮತ್ತೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ಅಡುಗೆ ಸಾಂಬಾರು ಅನ್ನ ಎಲ್ಲ ಮಾಡಿಕೊಂಡು ಕಬಾಬ್ ಕರಿತಾ ಇದ್ದೀನಿ ಇವಾಗ. ಕಬಾಬ್ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇನ್ನು ಲೇಟ್ ಆಗಿದ್ರಿಂದ ಊಟ ಎಲ್ಲ ಮುಗಿಸ್ಬಿಟ್ಟು ಮಲ್ಕೊಂಡ್ವಿ. ಸೊ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತೇಳಿ. ನಿಮ್ಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. Okay, bye bye, take care. Next ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಏನು ಮಾಡ್ತಾ ಇದ್ದೀನಿ.